Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 6/2/2024. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ನೀವೀಗ ಈ ಸೋಲು ಗೆಲುವಿನ ಇತಿಹಾಸವನ್ನು ನೆನಪು ಮಾಡಿ. ಇದು ಸುಖ ಮತ್ತು ದುಃಖದ ಆಟ ಆಗಿದೆ. ಈ ಆಟದಲ್ಲಿ ಮುಕ್ಕಾಲು ಭಾಗ ಸುಖ ಇದೆ ಮತ್ತು ಕಾಲು ಭಾಗ ದುಃಖ ಇದೆ. ಈ ಆಟದಲ್ಲಿ ಸುಖ ಮತ್ತು ದುಃಖ ಸಮಾನವಾಗಿ ಇರಲು ಸಾಧ್ಯ ಇಲ್ಲ. ಇಂದಿನ ಪ್ರಶ್ನೆಯಾಗಿದೆ, ಈ ಬೇಹದ್ದಿನ ನಾಟಕ ಬಹಳಷ್ಟು ಅದ್ಭುತವಾದ ನಾಟಕ ಆಗಿದೆ, ಹೇಗೆ? ಉತ್ತರ, ಈ ಬೇಹದ್ದಿನ ನಾಟಕ ಎಷ್ಟು ಅದ್ಭುತವಾದ ನಾಟಕ ಆಗಿದೆ ಅಂದರೆ ಪ್ರತಿಕ್ಷಣ ಈ ನಾಟಕದಲ್ಲಿ ಈ ಸೃಷ್ಟಿಯಲ್ಲಿ ಏನೆಲ್ಲ ನಡೆಯುತ್ತದೆಯೋ ಕಲ್ಪದ ನಂತರ ಪುನಃ ಅದೇ ರಿಪೀಟ್ ಆಗುತ್ತದೆ. ಈ ನಾಟಕ ಹೇನಿನಂತೆ ನಿಧಾನವಾಗಿ ಚಲಿಸುತ್ತದೆ. ಈ ನಾಟಕ ಗಡಿಯಾರದ ಮುಳ್ಳಿನಂತೆ ಟಿಕ್ ಟಿಕ್ ಎಂದು ಚಲಿಸುತ್ತಿರುತ್ತದೆ. ಆದರೆ ಈ ನಾಟಕದಲ್ಲಿ ಒಮ್ಮೆ ಗಡಿಯಾರದ ಮುಳ್ಳು ಟಿಕ್ ಎಂದು ಚಲಿಸಿದಾಗ ಯಾವ ದೃಶ್ಯ ನಡೆಯುತ್ತದೆಯೋ ಪುನಃ ಇನ್ನೊಮ್ಮೆ ಈ ನಾಟಕದ ಗಡಿಯಾರದ ಮುಳ್ಳು ಟಿಕ್ ಎಂದು ಚಲಿಸಿದಾಗ ಅದೇ ದೃಶ್ಯ ನಡೆಯಲು ಸಾಧ್ಯ ಇಲ್ಲ. ಆದ್ದರಿಂದ ಇದು ಬಹಳಷ್ಟು ಅದ್ಭುತವಾದ ನಾಟಕ ಆಗಿದೆ. ಈ ನಾಟಕದಲ್ಲಿ ಮನುಷ್ಯರು ಎಷ್ಟೆಲ್ಲ ಒಳ್ಳೆಯ ಪಾತ್ರವನ್ನು ಮಾಡುತ್ತಾರೆ ಅಥವಾ ಕೆಟ್ಟ ಪಾತ್ರವನ್ನು ಮಾಡುತ್ತಾರೆ, ಅದೆಲ್ಲವೂ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಈ ಎಲ್ಲ ಜ್ಞಾನದ ಮಾತನ್ನು ಮಕ್ಕಳಾದ ನೀವೀಗ ಅರ್ಥ ಮಾಡಿಕೊಂಡಿದ್ದೀರಾ. Omshanti. ಓಂ ಶಾಂತಿಯ ಅರ್ಥವನ್ನು ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸಿದ್ದಾರೆ. ಏಕೆಂದರೆ ಈಗ ನೀವು ಆತ್ಮ ಅಭಿಮಾನಿಯಾಗಿದ್ದೀರಾ. ಆತ್ಮಕ್ಕೆ ಪರಮಾತ್ಮ ತಂದೆ ಪರಿಚಯವನ್ನು ನೀಡುತ್ತಾರೆ. ಆತ್ಮಕ್ಕೆ ತನ್ನ ಪರಿಚಯ ಪ್ರಾಪ್ತಿಯಾಗಿದೆ. ನಾನು ಆತ್ಮ ಆಗಿದ್ದೇನೆ ಅನ್ನುವ ಪರಿಚಯವನ್ನು ಪರಮಾತ್ಮ ತಂದೆ ನಿಮಗೆ ನೀಡಿದ್ದಾರೆ. ಆತ್ಮದ ಸ್ವಧರ್ಮ ಶಾಂತಿಯಾಗಿದೆ. ಈಗ ಎಲ್ಲ ಆತ್ಮರು ಮನೆಗೆ ಹೋಗುವಂತಹ ಪ್ರೋಗ್ರಾಮನ್ನು ಹಾಕಿಕೊಂಡಿದ್ದೀರಾ. ಮನೆಗೆ ಹೋಗುವುದಕ್ಕೋಸ್ಕರ ಯಾವ ಪ್ರೋಗ್ರಾಮನ್ನು ನೀವು ನಿರ್ಮಾಣ ಮಾಡಿಕೊಳ್ಳುತ್ತೀರಾ? ಅವಶ್ಯವಾಗಿ ಮನೆಗೆ ಹೋಗುವುದಕ್ಕೋಸ್ಕರ ಯಾವ ಪ್ರೋಗ್ರಾಮನ್ನು ತಯಾರು ಮಾಡಿಕೊಳ್ಳಬೇಕು ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಹೇ ಆತ್ಮರೇ, ಈಗ ಈ ಹಳೆಯ ಜಗತ್ತು ಸಮಾಪ್ತಿಯಾಗುತ್ತದೆ. ನೀವೆಲ್ಲರೂ ಪಾತ್ರಧಾರಿಗಳಾಗಿದ್ದೀರಾ. ಎಲ್ಲ ಪಾತ್ರಧಾರಿಗಳು ಈಗ ಈ ಸೃಷ್ಟಿಗೆ ಬಂದಿದ್ದಾರೆ. ಇನ್ನು ಕೆಲವು ಆತ್ಮರು ಮಾತ್ರ ಪರಮಧಾಮದಲ್ಲಿ ಉಳಿದಿದ್ದಾರೆ. ಈಗ ಎಲ್ಲರೂ ವಾಪಸ್ ಮನೆಗೆ ಹೋಗಬೇಕು. ನಂತರ ಪುನಃ ಪ್ರತಿಯೊಬ್ಬರ ಪಾತ್ರ ಈ ನಾಟಕದಲ್ಲಿ ಪುನರಾವರ್ತನೆ ಆಗುತ್ತದೆ. ಈಗ ಎಲ್ಲರೂ ವಾಪಸ್ ಮನೆಗೆ ಹೋಗಬೇಕು. ಪುನಃ ಈ ಸೃಷ್ಟಿಗೆ ಬಂದು ಎಲ್ಲರೂ ತಮ್ಮ ಪಾತ್ರವನ್ನು ರಿಪೀಟ್ ಮಾಡಲೇಬೇಕು. ಮಕ್ಕಳಾದ ನೀವು ನಿಜವಾಗಿಯೂ ಆದಿ ಸನಾತನ ದೇವಿ ದೇವತಾ ಧರ್ಮದ ಆತ್ಮರಾಗಿದ್ದೀರಿ. ಮೊಟ್ಟ ಮೊದಲು ನೀವೆಲ್ಲರೂ ಪಾತ್ರವನ್ನು ಅಭಿನಯ ಮಾಡಲು ಸತ್ಯುಗಕ್ಕೆ ಬರುತ್ತೀರಾ. ನಂತರ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾ ಪಡೆದುಕೊಳ್ಳುತ್ತಾ ಈ ಹಳೆಯ ರಾಜ್ಯಕ್ಕೆ ಬಂದಿದ್ದೀರಾ. ಮೊದಲು ನಾವೆಲ್ಲರೂ ಸತ್ಯುಗದಲ್ಲಿ ಪಾತ್ರವನ್ನು ಮಾಡುತ್ತಿದ್ದೆವು. ಈಗ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾ ಹಳೆಯ ರಾಜ್ಯಕ್ಕೆ ಬಂದಿದ್ದೇವೆ.
ಈಗ ಕೇವಲ ಆತ್ಮರಾದ ನಿಮಗೆ ಮಾತ್ರ ಈ ಜ್ಞಾನ ಗೊತ್ತಿದೆ, ನಿಮ್ಮನ್ನು ಬಿಟ್ಟು ಬೇರೆ ಯಾರಿಗೂ ಈ ಜ್ಞಾನ ಗೊತ್ತಿಲ್ಲ. ನೀವೀಗ ಒಬ್ಬ ತಂದೆಗೆ ಮಕ್ಕಳಾಗಿದ್ದೀರಾ. ಮಧುರಾತಿ ಮಧುರ ಮಕ್ಕಳಿಗೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಈ ಹಳೆಯ ರಾವಣ ರಾಜ್ಯದಲ್ಲಿ ನೀವೆಲ್ಲರೂ ಈಗ ಇದ್ದೀರಾ. ನೀವೆಲ್ಲರೂ ಈಗ ಈ ಹಳೆಯ ರಾವಣ ರಾಜ್ಯದಲ್ಲಿ ಬಂದು ಸಿಕ್ಕಿ ಹಾಕಿಕೊಂಡಿದ್ದೀರಾ. ನೀವು ನಿಮ್ಮ ರಾಜ್ಯ ಭಾಗ್ಯವನ್ನು ಈಗ ಕಳೆದುಕೊಂಡಿದ್ದೀರಾ. ಸತ್ಯುಗದಲ್ಲಿ ನೀವೆಲ್ಲರೂ ದೇವಿ ದೇವತಾ ಧರ್ಮದ ಆತ್ಮರಾಗಿದ್ದೀರಿ. 5000 ವರ್ಷದಿಂದ ನೀವೆಲ್ಲರೂ ಈ ಸೃಷ್ಟಿಯಲ್ಲಿ ಪಾತ್ರವನ್ನು ಅಭಿನಯ ಮಾಡಿದ್ದೀರಾ. ಸತ್ಯುಗದಲ್ಲಿ ಯಾರು ದೇವತಾ ಧರ್ಮದ ಆತ್ಮರಾಗಿದ್ದರೋ ಅವರು ಈ ಸೃಷ್ಟಿಗೆ ಬಂದು 5000 ವರ್ಷ ಆಗಿದೆ. ಅರ್ಧ ಕಲ್ಪ ನೀವು ರಾಜ್ಯವನ್ನು ಆಳುತ್ತೀರಾ. ಏಕೆಂದರೆ ಎಲ್ಲರೂ ಅವಶ್ಯವಾಗಿ ಏಣಿಯನ್ನು ಇಳಿಯುತ್ತಾ ಕೆಳಗಡೆ ಬರಲೇಬೇಕು. ಸತ್ಯುಗ, ತ್ರೇತಾಯುಗ, ನಂತರ ದ್ವಾಪರಯುಗ ಮತ್ತು ಕಲಿಯುಗದಲ್ಲಿ ಪಾತ್ರವನ್ನು ಅಭಿನಯ ಮಾಡಲು ಈ ಸೃಷ್ಟಿಗೆ ಬರಲೇಬೇಕು ಅನ್ನುವ ಮಾತನ್ನು ನೀವೀಗ ಮರೆಯಬಾರದು. ಇದು ಸೋಲು ಮತ್ತು ಗೆಲುವಿನ ಇತಿಹಾಸ ಆಗಿದೆ. ಈ ಸೋಲು ಮತ್ತು ಗೆಲುವಿನ ಇತಿಹಾಸವನ್ನು ನೀವೀಗ ಅವಶ್ಯವಾಗಿ ನೆನಪು ಮಾಡಬೇಕು. ಮಕ್ಕಳಿಗೆ ಗೊತ್ತಿದೆ, ಸತ್ಯುಗದಲ್ಲಿ ನಾವೆಲ್ಲರೂ ಸತೋ ಪ್ರಧಾನರಾಗಿದ್ದೆವು. ಸತ್ಯುಗದಲ್ಲಿ ನಾವೆಲ್ಲರೂ ಸುಖಧಾಮದಲ್ಲಿ ನಿವಾಸವನ್ನು ಮಾಡುತ್ತಿದ್ದೆವು. ನಂತರ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾ ಪಡೆದುಕೊಳ್ಳುತ್ತಾ ದುಃಖಧಾಮದಲ್ಲಿ ಜರ್ಜರೀಭೂತ ಸ್ಥಿತಿಯನ್ನು ನಾವೀಗ ತಲುಪಿದ್ದೇವೆ. ಈಗ ಪುನಃ ಆತ್ಮರಿಗೆ ತಂದೆಯ ಮೂಲಕ ಶ್ರೀಮತ ಪ್ರಾಪ್ತಿಯಾಗುತ್ತಿದೆ. ಏಕೆಂದರೆ ಆತ್ಮ ಮತ್ತು ಪರಮಾತ್ಮ ತಂದೆ ಅಗಲಿ ಬಹಳ ಸಮಯ ಆಯಿತು ಎಂದು ಹೇಳಲಾಗುತ್ತದೆ. ಈಗ ಮಕ್ಕಳಾದ ನೀವು ತಂದೆಯನ್ನು ಬಹಳ ಸಮಯದಿಂದ ಅಗಲಿದ್ದೀರಿ. ಮಕ್ಕಳಾದ ನಾವು ತಂದೆಯನ್ನು ಅಗಲಿ ಬಹಳ ಸಮಯ ಆಗಿದೆ. ಮೊಟ್ಟ ಮೊದಲು ನೀವೇ ಪರಮಾತ್ಮ ತಂದೆಯನ್ನು ಅಗಲಿ ಪರಮಾತ್ಮ ತಂದೆಯಿಂದ ದೂರಾಗಿ ಸುಖದ ಪಾತ್ರವನ್ನು ಅಭಿನಯ ಮಾಡುವುದಕ್ಕೋಸ್ಕರ ಈ ಸೃಷ್ಟಿಗೆ ಬಂದಿದ್ದೀರಾ. ನಂತರ ನಿಮ್ಮ ರಾಜ್ಯ ಭಾಗ್ಯವನ್ನು ರಾವಣ ಕಿತ್ತುಕೊಳ್ಳುತ್ತಾನೆ. ನಂತರ ನೀವು ದುಃಖದ ಪಾತ್ರವನ್ನು ಅಭಿನಯ ಮಾಡಲು ಪ್ರಾರಂಭ ಮಾಡುತ್ತೀರಾ. ಈಗ ಮಕ್ಕಳು ಪುನಃ ರಾಜ್ಯಭಾಗ್ಯವನ್ನು ಪಡೆದುಕೊಳ್ಳಬೇಕು. ನೀವೀಗ ಸುಖ ಶಾಂತಿಯ ರಾಜ್ಯಭಾಗ್ಯವನ್ನು ಪುನಃ ಪಡೆದುಕೊಳ್ಳಬೇಕು. ಆತ್ಮ ಹೇಳುತ್ತದೆ, ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಆಗಬೇಕು ಎಂದು. ಈ ಸಮಯದಲ್ಲಿ ಜಗತ್ತು ತಮೋ ಪ್ರಧಾನ ಆಗಿರುವ ಕಾರಣ ವಿಶ್ವದಲ್ಲಿ ಅಶಾಂತಿ ಇದೆ. ಈ ಜಗತ್ತಿನಲ್ಲಿ ಅಶಾಂತಿ ಇದೆ. ಇದು ಶಾಂತಿ ಮತ್ತು ಅಶಾಂತಿಯ ಆಟ ಆಗಿದೆ. ಇದು ಸುಖ ಮತ್ತು ದುಃಖದ ಆಟ ಆಗಿದೆ. ನಿಮಗೆ ಗೊತ್ತಿದೆ, 5000 ವರ್ಷದ ಮೊದಲು ವಿಶ್ವದಲ್ಲಿ ಶಾಂತಿ ಇತ್ತು. ಮೂಲವತನ ಶಾಂತಿಧಾಮ ಆಗಿದೆ. ಅಲ್ಲಿ ಆತ್ಮರಾದ ನಾವು ನಿವಾಸವನ್ನು ಮಾಡುತ್ತೇವೆ. ಶಾಂತಿಧಾಮದಲ್ಲಿ ಅಶಾಂತಿಯ ಪ್ರಶ್ನೆಯೇ ಇಲ್ಲ. ಸತ್ಯುಗದಲ್ಲಿ ವಿಶ್ವದಲ್ಲಿ ಶಾಂತಿ ಇತ್ತು. ನಂತರ ನಾವೆಲ್ಲರೂ ಕೆಳಗಡೆ ಬೀಳುತ್ತಾ ಬೀಳುತ್ತಾ ಅಶಾಂತ ಆತ್ಮರಾಗಿದ್ದೇವೆ. ಈಗ ಇಡೀ ವಿಶ್ವದಲ್ಲಿರುವ ಎಲ್ಲ ಆತ್ಮರು ಶಾಂತಿ ಬೇಕು ಎಂದು ಬಯಸುತ್ತಿದ್ದಾರೆ.
ಬ್ರಹ್ಮ ಮಹಾತತ್ವಕ್ಕೆ ವಿಶ್ವ ಎಂದು ಕರೆಯುವುದಿಲ್ಲ. ಬ್ರಹ್ಮ ಮಹಾತತ್ವಕ್ಕೆ ಬ್ರಹ್ಮಾಂಡ ಎಂದು ಕರೆಯಲಾಗುತ್ತದೆ. ಬ್ರಹ್ಮಾಂಡದಲ್ಲಿ ಆತ್ಮರು ನಿವಾಸವನ್ನು ಮಾಡುತ್ತಾರೆ. ಆತ್ಮದ ಸ್ವಧರ್ಮ ಶಾಂತಿಯಾಗಿದೆ. ಆತ್ಮ ಶರೀರದಿಂದ ಭಿನ್ನ ಆದಾಗ ಶಾಂತ ಆಗಿ ಬಿಡುತ್ತದೆ. ನಂತರ ಆತ್ಮ ಯಾವಾಗ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತದೆಯೋ ಆಗ ಶರೀರ ಅಲುಗಾಡುತ್ತದೆ. ಆತ್ಮ ಶರೀರದ ಮೂಲಕ ಪಾತ್ರವನ್ನು ಮಾಡುತ್ತದೆ. ಈಗ ಮಕ್ಕಳಾದ ನೀವು ಇಲ್ಲಿಗೆ ಏಕೆ ಬಂದಿದ್ದೀರಾ? ನೀವೀಗ ಹೇಳುತ್ತೀರಾ, ಬಾಬಾ ನಮ್ಮನ್ನು ನೀವು ಶಾಂತಿಧಾಮ ಮತ್ತು ಸುಖಧಾಮಕ್ಕೆ ಕರೆದುಕೊಂಡು ಹೋಗಿ ಎಂದು. ಶಾಂತಿ ಅಥವಾ ಮುಕ್ತಿಧಾಮದಲ್ಲಿ ಸುಖ ಅಥವಾ ದುಃಖದ ಪಾತ್ರ ಇರುವುದಿಲ್ಲ. ಶಾಂತಿಧಾಮದಲ್ಲಿ ಅಥವಾ ಮುಕ್ತಿಧಾಮದಲ್ಲಿ ನಾವು ಸುಖ ದುಃಖದ ಪಾತ್ರವನ್ನು ಅಭಿನಯ ಮಾಡುವುದಿಲ್ಲ. ಸತ್ಯುಗ ಸುಖಧಾಮ ಆಗಿದೆ, ಕಲಿಯುಗ ದುಃಖಧಾಮ ಆಗಿದೆ. ನೀವು ಹೇಗೆ ಕೆಳಗಡೆ ಇಳಿಯುತ್ತೀರಾ? ಏಣಿಯ ಚಿತ್ರದಲ್ಲಿ ಎಲ್ಲಾ ಮಾತನ್ನು ತೋರಿಸಲಾಗಿದೆ. ನೀವೀಗ ಏಣಿಯನ್ನು ಇಳಿಯುತ್ತಾ ಕೆಳಗಡೆ ಬಂದಿದ್ದೀರಾ. ಒಮ್ಮೆ ಮಾತ್ರ ನೀವು ಏಣಿಯನ್ನು ಹತ್ತಿ ಮೇಲೆ ಹೋಗುತ್ತೀರಾ. ಪಾವನ ಆಗಿ ನೀವೆಲ್ಲರೂ ಉನ್ನತ ಸ್ಥಾನಕ್ಕೆ ಏರುತ್ತೀರಾ. ಪತಿತರಾಗುತ್ತಾ ನೀವೆಲ್ಲರೂ ಏಣಿಯನ್ನು ಇಳಿಯುತ್ತಾ ಬರುತ್ತೀರಾ. ಪಾವನ ಆಗದೆ ನಾವು ಮೇಲೆ ಏರಲು ಸಾಧ್ಯ ಇಲ್ಲ. ಎಲ್ಲಿಯವರೆಗೂ ಆತ್ಮ ಪಾವನ ಆಗುವುದಿಲ್ಲವೋ ಅಲ್ಲಿಯವರೆಗೂ ಆತ್ಮ ಮೇಲೆ ಏರಲು ಸಾಧ್ಯ ಇಲ್ಲ. ಆದ್ದರಿಂದ ಎಲ್ಲರೂ ಕೂಗಿ ಕರೆಯುತ್ತಾರೆ, ಓ ಪರಮಾತ್ಮ ತಂದೆ, ನೀವು ಬಂದು ನಮ್ಮನ್ನು ಪಾವನ ಮಾಡಿ ಎಂದು. ನೀವು ಮೊದಲು ಪಾವನ ಲೋಕ ಆದಂತಹ ಶಾಂತಿಧಾಮಕ್ಕೆ ಹೋಗಿ ನಂತರ ಸುಖಧಾಮದಲ್ಲಿ ಬರುತ್ತೀರಾ. ಮೊದಲು ಸುಖ ಇರುತ್ತದೆ, ನಂತರ ದುಃಖ ಇರುತ್ತದೆ. ಜಾಸ್ತಿ ಸಮಯ ಸುಖ ಇರುತ್ತದೆ. ಸುಖ ಮತ್ತು ದುಃಖ ಸಮಾನವಾಗಿ ಇರಲು ಸಾಧ್ಯ ಇಲ್ಲ. ಒಂದು ವೇಳೆ ಈ ಸೃಷ್ಟಿಯಲ್ಲಿ ಸುಖ ಮತ್ತು ದುಃಖ ಸಮಾನವಾಗಿ ಇದ್ದರೆ ಅದರಿಂದ ಯಾವ ಲಾಭವೂ ಆಗುವುದಿಲ್ಲ. ಸುಖ ಮತ್ತು ದುಃಖ ಅರ್ಧ ಅರ್ಧ ಸಮಯ ಇದ್ದರೆ ಈ ಸೃಷ್ಟಿ ನಾಟಕವೇ ವ್ಯರ್ಥ ನಾಟಕ ಆದಂತೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ನಾಟಕ ಹೇಗೆ ಮಾಡಲ್ಪಟ್ಟಿದೆ ಅಂದರೆ ಈ ನಾಟಕದಲ್ಲಿ ಮುಕ್ಕಾಲು ಭಾಗ ಸುಖ ಇದೆ, ಇನ್ನು ಕಾಲು ಭಾಗ ಸ್ವಲ್ಪ ದುಃಖ ಇರುತ್ತದೆ. ಆದ್ದರಿಂದ ಇದಕ್ಕೆ ಸುಖ ಮತ್ತು ದುಃಖದ ಆಟ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆಗೆ ಗೊತ್ತಿದೆ, ಮಕ್ಕಳಾದ ನಿಮ್ಮನ್ನು ಬಿಟ್ಟು ಬೇರೆ ಯಾರು ಪರಮಾತ್ಮ ತಂದೆಯ ಬಗ್ಗೆ ಅರ್ಥ ಮಾಡಿಕೊಂಡಿಲ್ಲ. ನಾನೀಗ ನಿಮಗೆ ನನ್ನ ಪರಿಚಯವನ್ನು ನೀಡಿದ್ದೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಮತ್ತು ನಾನೀಗ ನಿಮಗೆ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಪರಿಚಯವನ್ನು ನೀಡಿದ್ದೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನಿಮ್ಮನ್ನು ನಾಸ್ತಿಕರಿಂದ ತಂದೆಯಾದ ನಾನು ಆಸ್ತಿಕರನ್ನಾಗಿ ಮಾಡಿದ್ದೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನೀವೀಗ ಮೂರು ಲೋಕದ ಬಗ್ಗೆ ಅರ್ಥ ಮಾಡಿಕೊಂಡಿದ್ದೀರಾ. ಭಾರತದ ನಿವಾಸಿಗಳು ಕಲ್ಪದ ಆಯಸ್ಸಿನ ಬಗ್ಗೆ ತಿಳಿದುಕೊಂಡಿಲ್ಲ. ಈಗ ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ಪುನಃ ನಮಗೆ ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಎಂದು. ಪರಮಾತ್ಮ ತಂದೆ ಗುಪ್ತ ವೇಷದಲ್ಲಿ ಪರದೇಶಕ್ಕೆ ಬಂದಿದ್ದಾರೆ ಅನ್ನುವುದು ಮಕ್ಕಳಿಗೆ ಗೊತ್ತಿದೆ. ಪರಮಾತ್ಮ ತಂದೆ ಗುಪ್ತ ರೂಪದಲ್ಲಿ ಇದ್ದಾರೆ. ಮನುಷ್ಯರಿಗೆ ಸ್ವಯಂನ ದೇಹದ ಬಗ್ಗೆ ಗೊತ್ತಿದೆ, ಮನುಷ್ಯರಿಗೆ ಆತ್ಮದ ಬಗ್ಗೆ ಗೊತ್ತಿಲ್ಲ. ಆತ್ಮ ಅವಿನಾಶಿಯಾಗಿದೆ, ದೇಹ ವಿನಾಶಿಯಾಗಿದೆ.
ಆತ್ಮ ಮತ್ತು ಆತ್ಮಕ್ಕೆ ತಂದೆಯಾದಂತಹ ಪರಮಾತ್ಮ ತಂದೆಯನ್ನು ನೀವು ಎಂದೂ ಮರೆಯಬಾರದು. ನೀವೀಗ ಬೇಹದ್ದಿನ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳುತ್ತಿದ್ದೀರಾ. ಯಾವಾಗ ನೀವು ಪವಿತ್ರರಾಗುತ್ತೀರೋ ಆಗ ತಂದೆಯ ಮೂಲಕ ನಿಮಗೆ ಆಸ್ತಿ ಸಿಗುತ್ತದೆ. ಈ ರಾವಣ ರಾಜ್ಯದಲ್ಲಿ ನೀವೆಲ್ಲರೂ ಪತಿತರಾಗಿದ್ದೀರಾ. ಆದ್ದರಿಂದ ನೀವೆಲ್ಲರೂ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತೀರಾ. ನಿಮಗೆ ಇಬ್ಬರು ತಂದೆಯರಿದ್ದಾರೆ. ಪರಂಪಿತಾ ಪರಮಾತ್ಮ ತಂದೆ ಸರ್ವ ಆತ್ಮರಿಗೂ ಒಬ್ಬ ತಂದೆಯಾಗಿದ್ದಾರೆ. ಎಲ್ಲಾ ಸಹೋದರರು ತಂದೆಯಾಗಲು ಸಾಧ್ಯ ಇಲ್ಲ. ಯಾವಾಗ ಭಾರತದಲ್ಲಿ ಅತಿಯಾಗಿ ಧರ್ಮಗ್ಲಾನಿ ಆಗುತ್ತದೆಯೋ ಆಗ ಎಲ್ಲಾ ಧರ್ಮದವರು ತಮ್ಮ ಪಾರಲೌಕಿಕ ತಂದೆಯನ್ನು ಮರೆತು ಬಿಡುತ್ತಾರೆ. ಎಲ್ಲರೂ ಪರಮಾತ್ಮ ತಂದೆಯನ್ನು ಮರೆತಾಗ ಪುನಃ ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬರುತ್ತಾರೆ. ಇದು ಒಂದು ಆಟ ಆಗಿದೆ. ಈ ಆಟದಲ್ಲಿ ಏನೆಲ್ಲ ನಡೆಯುತ್ತದೆಯೋ ಅದು ಪುನಃ ಪುನರಾವರ್ತನೆ ಆಗುತ್ತದೆ. ಈಗ ಆತ್ಮರಾದ ನೀವು ಪಾತ್ರವನ್ನು ಅಭಿನಯ ಮಾಡುತ್ತೀರಾ. ಅನೇಕ ಬಾರಿ ನೀವು ಈ ನಾಟಕದಲ್ಲಿ ಪಾತ್ರವನ್ನು ಅಭಿನಯ ಮಾಡಿದ್ದೀರಾ. ಪುನಃ ನೀವು ವಾಪಸ್ ಮನೆಗೆ ಹೋಗುತ್ತೀರಾ. ಈ ನಾಟಕ ಅನಾದಿಯಿಂದಲೂ ಹೇನಿನಂತೆ ನಿಧಾನವಾಗಿ ಚಲಿಸುತ್ತಿದೆ. ಈ ನಾಟಕ ಎಂದೂ ನಿಲ್ಲುವುದಿಲ್ಲ. ಈ ನಾಟಕದ ಗಡಿಯಾರದ ಮುಳ್ಳು ಟಿಕ್ ಟಿಕ್ ಎಂದು ಮುಂದೆ ಹೋಗುತ್ತಿರುತ್ತದೆ. ಆದರೆ ಈ ನಾಟಕದ ಗಡಿಯಾರದ ಮುಳ್ಳು ಒಮ್ಮೆ ಟಿಕ್ ಎಂದು ಮುಂದೆ ಹೋದಾಗ ನಾಟಕದಲ್ಲಿ ಯಾವ ದೃಶ್ಯ ನಡೆಯುತ್ತದೆಯೋ, ನಾಟಕದ ಗಡಿಯಾರದ ಮುಳ್ಳು ಇನ್ನೊಮ್ಮೆ ಟಿಕ್ಕೆಂದು ಮುಂದೆ ಹೋದಾಗ ಅದೇ ದೃಶ್ಯ ಪುನರಾವರ್ತನೆ ಆಗಲು ಸಾಧ್ಯ ಇಲ್ಲ. ಈ ನಾಟಕದಲ್ಲಿ ಒಂದು ಕ್ಷಣದ ದೃಶ್ಯದಂತೆ ಇನ್ನೊಂದು ಕ್ಷಣದ ದೃಶ್ಯ ಇರಲು ಸಾಧ್ಯ ಇಲ್ಲ. ಇದು ಎಂತಹ ಅದ್ಭುತವಾದ ನಾಟಕ ಆಗಿದೆ ನೋಡಿ. ಸೆಕೆಂಡ್ ಸೆಕೆಂಡಿಗೂ ಈ ಸೃಷ್ಟಿಯಲ್ಲಿ ಏನೆಲ್ಲ ನಡೆಯುತ್ತದೆಯೋ ಕಲ್ಪದ ನಂತರ ಅದೇ ಪುನಃ ಪುನರಾವರ್ತನೆ ಆಗುತ್ತದೆ. ಪ್ರತಿಯೊಂದು ಧರ್ಮದಲ್ಲಿ ಯಾರೆಲ್ಲ ಮುಖ್ಯ ಪಾತ್ರಧಾರಿಗಳಾಗಿದ್ದಾರೋ ಅವರ ಬಗ್ಗೆ ನೀವೀಗ ಎಲ್ಲರಿಗೂ ತಿಳಿಸುತ್ತೀರಾ. ಎಲ್ಲರೂ ತಮ್ಮ ತಮ್ಮ ಧರ್ಮವನ್ನು ಸ್ಥಾಪನೆ ಮಾಡುತ್ತಾರೆ. ಆದರೆ ಧರ್ಮ ಸ್ಥಾಪಕರು ರಾಜ್ಯವನ್ನು ಸ್ಥಾಪನೆ ಮಾಡುವುದಿಲ್ಲ. ಒಬ್ಬ ಪರಂಪಿತಾ ಪರಮಾತ್ಮ ತಂದೆ ಧರ್ಮವನ್ನು ಸ್ಥಾಪನೆ ಮಾಡುತ್ತಾರೆ ಮತ್ತು ರಾಜ್ಯವನ್ನು ಸ್ಥಾಪನೆ ಮಾಡುತ್ತಾರೆ. ಅಥವಾ ಪರಮಾತ್ಮ ತಂದೆ ದೈವಿ ಕುಲವನ್ನು ಸ್ಥಾಪನೆ ಮಾಡುತ್ತಾರೆ. ಪರಮಾತ್ಮ ತಂದೆ ಸತ್ಯುಗದ ದೇವತೆಗಳ ಮನೆತನವನ್ನು ಸ್ಥಾಪನೆ ಮಾಡುತ್ತಾರೆ. ಧರ್ಮಸ್ಥಾಪಕರು ಕೇವಲ ಧರ್ಮವನ್ನು ಸ್ಥಾಪನೆ ಮಾಡುತ್ತಾರೆ. ಧರ್ಮಸ್ಥಾಪಕರು ಧರ್ಮವನ್ನು ಸ್ಥಾಪನೆ ಮಾಡಿದ ನಂತರ ಆ ಧರ್ಮದ ಆತ್ಮರು ಆ ಧರ್ಮಸ್ಥಾಪಕರ ಹಿಂದೆ ಈ ಸೃಷ್ಟಿಗೆ ಬರಬೇಕಾಗುತ್ತದೆ. ಅಂದ ಮೇಲೆ ಎಲ್ಲರನ್ನೂ ವಾಪಸ್ ಮನೆಗೆ ಯಾರು ಕರೆದುಕೊಂಡು ಹೋಗುತ್ತಾರೆ? ಒಬ್ಬ ಪರಮಾತ್ಮ ತಂದೆ ಎಲ್ಲರನ್ನೂ ವಾಪಸ್ ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ಕೆಲವರು ಈ ಸೃಷ್ಟಿಯಲ್ಲಿ ಬಹಳ ಕಡಿಮೆ ಸಮಯ ಪಾತ್ರವನ್ನು ಅಭಿನಯ ಮಾಡುತ್ತಾರೆ. ನಂತರ ಅವರ ಪಾತ್ರ ಸಮಾಪ್ತಿಯಾಗುತ್ತದೆ. ಹೇಗೆ ಜೀವ ಜಂತುಗಳು ಜನ್ಮವನ್ನು ಪಡೆದುಕೊಳ್ಳುತ್ತದೆ, ಪುನಃ ಸಾಯುತ್ತದೆ. ನಾಟಕದಲ್ಲಿ ಜೀವ ಜಂತುಗಳ ಮಾತಿನ ಬಗ್ಗೆ ವರ್ಣನೆಯೇ ಇಲ್ಲ. ಹಾಗೆ ಯಾರು ಕಡಿಮೆ ಸಮಯ ಪಾತ್ರವನ್ನು ಅಭಿನಯ ಮಾಡುತ್ತಾರೋ ಅವರ ಬಗ್ಗೆ ವರ್ಣನೆ ಇಲ್ಲ. ಅಂದ ಮೇಲೆ ಎಲ್ಲರ ಗಮನ ಯಾರ ಕಡೆ ಇದೆ? ಒಂದನೆಯದಾಗಿ ರಚಯಿತ ಆದಂತಹ ಪರಮಾತ್ಮ ತಂದೆಯ ಕಡೆ ಎಲ್ಲರಿಗೂ ಗಮನ ಇದೆ. ಆ ಪರಮಾತ್ಮ ತಂದೆಗೆ ಎಲ್ಲರೂ ಓ ಪರಮಾತ್ಮ ತಂದೆ, ಹೇ ಪರಂಪಿತಾ ಪರಮಾತ್ಮ, ಓ ಸರ್ವ ಆತ್ಮರ ತಂದೆ ಎಂದು ಕರೆಯುತ್ತಾರೆ.
ಮೊದಲು ಆದಿ ಸನಾತನ ದೇವಿ ದೇವತಾ ಧರ್ಮ ಇತ್ತು. ಈ ವೃಕ್ಷ ಬಹಳ ದೊಡ್ಡ ಬೇಹದ್ದಿನ ವೃಕ್ಷ ಆಗಿದೆ. ಈ ವೃಕ್ಷದಲ್ಲಿ ಭಿನ್ನ ಭಿನ್ನ ಪ್ರಕಾರದ ಮತ ಮತಾಂತರ ಇದೆ. ಇಲ್ಲಿ ವಿಭಿನ್ನ ಪ್ರಕಾರದ ವಸ್ತುಗಳು ಹುಟ್ಟಿಕೊಂಡಿದೆ. ಈ ವೃಕ್ಷದಲ್ಲಿರುವ ಎಲೆಯನ್ನು ಲೆಕ್ಕ ಮಾಡುವುದು ಬಹಳ ಕಷ್ಟ. ಆದರೆ ಈಗ ವೃಕ್ಷದ ಫೌಂಡೇಶನ್ ಇಲ್ಲ, ಇನ್ನು ಇಡೀ ವೃಕ್ಷ ನಿಂತಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ಯಾವಾಗ ಅನೇಕ ಧರ್ಮಗಳು ಈ ಸೃಷ್ಟಿಯಲ್ಲಿ ಇರುತ್ತದೆಯೋ, ಆದರೆ ಒಂದೇ ಒಂದು ದೇವತಾ ಧರ್ಮ ಯಾವಾಗ ಈ ಸೃಷ್ಟಿಯಲ್ಲಿ ಇರುವುದಿಲ್ಲವೋ ಆಗ ನಾನು ಈ ಸೃಷ್ಟಿಗೆ ಬರುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಈಗ ಈ ವೃಕ್ಷದ ಫೌಂಡೇಶನ್ ಪ್ರಾಯಲೋಪ ಆಗಿದೆ. ಇನ್ನು ಕೇವಲ ದೇವತೆಗಳ ಚಿತ್ರ ಮಾತ್ರ ಈ ಜಗತ್ತಿನಲ್ಲಿ ಇದೆ. ಸತ್ಯುಗದಲ್ಲಿ ಒಂದೇ ಒಂದು ಆದಿ ಸನಾತನ ದೇವಿ ದೇವತಾ ಧರ್ಮ ಇತ್ತು. ಉಳಿದ ಧರ್ಮದವರು ನಂತರ ಬರುತ್ತಾರೆ. ತ್ರೇತಾಯುಗದಲ್ಲಿ ಬಹಳಷ್ಟು ಜನ ಆತ್ಮರಿರುತ್ತಾರೆ. ತ್ರೇತಾಯುಗದಲ್ಲಿ ಬರುವಂತಹ ಅನೇಕ ಆತ್ಮರು ಸ್ವರ್ಗದಲ್ಲಿ ಬರುವುದಿಲ್ಲ. ನೀವೀಗ ಸ್ವರ್ಗ ಆದಂತಹ ಹೊಸ ಜಗತ್ತಿಗೆ ಹೋಗುವುದಕ್ಕೋಸ್ಕರ ಪುರುಷಾರ್ಥವನ್ನು ಮಾಡುತ್ತಿದ್ದೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಯಾವಾಗ ನೀವು ತಂದೆಯಾದ ನನ್ನನ್ನು ನೆನಪು ಮಾಡಿ ಪಾವನ ಆಗುತ್ತೀರೋ ಮತ್ತು ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳುತ್ತೀರೋ ಆಗ ನೀವು ಸ್ವರ್ಗದಲ್ಲಿ ಬರುತ್ತೀರಾ. ಈ ವೃಕ್ಷದಲ್ಲಿ ವಿಭಿನ್ನ ಪ್ರಕಾರದ ರಂಬೆ ಕೊಂಬೆ ಇದೆ. ಮಕ್ಕಳಿಗೆ ಈಗ ಈ ವೃಕ್ಷದ ಬಗ್ಗೆ ಗೊತ್ತಾಗಿದೆ. ನಾವೆಲ್ಲರೂ ಆದಿ ಸನಾತನ ದೇವಿ ದೇವತಾ ಧರ್ಮದ ಆತ್ಮರಾಗಿದ್ದೆವು. ಆದಿ ಸನಾತನ ದೇವಿ ದೇವತೆಗಳು ಸ್ವರ್ಗದಲ್ಲಿ ನಿವಾಸವನ್ನು ಮಾಡುತ್ತಿದ್ದರು. ಈಗ ಆ ಸ್ವರ್ಗ ಇಲ್ಲ, ಈಗ ಈ ಜಗತ್ತು ನರಕ ಆಗಿದೆ. ಆದ್ದರಿಂದ ಪರಮಾತ್ಮ ತಂದೆ ಪ್ರಶ್ನಾವಳಿಯನ್ನು ನಿರ್ಮಾಣ ಮಾಡಿದ್ದರು. ನೀವೀಗ ನಿಮ್ಮ ಮನಸ್ಸನ್ನು ಕೇಳಿಕೊಳ್ಳಿ, ನಾನು ಸತ್ಯುಗದ ಸ್ವರ್ಗವಾಸಿಯಾಗಿದ್ದೇನೋ ಅಥವಾ ಕಲಿಯುಗದ ನರಕವಾಸಿಯಾಗಿದ್ದೇನೋ? ಸತ್ಯುಗದಲ್ಲಿ ಪಾತ್ರವನ್ನು ಅಭಿನಯ ಮಾಡುತ್ತಾ ಕೆಳಗಡೆ ಇಳಿಯುತ್ತಾ ನಾವು ಕಲಿಯುಗಕ್ಕೆ ಬಂದು ತಲುಪಿದ್ದೇವೆ. ಕಲಿಯುಗದಲ್ಲಿ ನೀವೆಲ್ಲರೂ ಕೆಳಗಡೆ ಇಳಿದು ಬಿಡುತ್ತೀರಾ. ಈಗ ಪುನಃ ಮೇಲೆ ಏರುವುದು ಹೇಗೆ, ಹೇಗೆ ಉನ್ನತ ಸ್ಥಾನಕ್ಕೆ ಹೋಗುವುದು ಎಂದು ಪರಮಾತ್ಮ ತಂದೆ ನಮಗೆ ತಿಳಿಸುತ್ತಿದ್ದಾರೆ. ಉನ್ನತ ಸ್ಥಾನಕ್ಕೆ ಹೋಗುವುದಕ್ಕೋಸ್ಕರ ತಂದೆ ಶಿಕ್ಷಣವನ್ನು ನೀಡುತ್ತಾರೆ. ನೀವೀಗ ತಮೋ ಪ್ರಧಾನ ಆತ್ಮರಾಗಿದ್ದೀರಾ. ತಮೋ ಪ್ರಧಾನರಿಂದ ನೀವು ಹೇಗೆ ಸತೋ ಪ್ರಧಾನ ಆಗುವುದು? ಅದಕ್ಕೋಸ್ಕರ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ತಂದೆಯಾದ ನನ್ನನ್ನು ನೆನಪು ಮಾಡಿ. ಆಗ ಯೋಗದ ಅಗ್ನಿಯ ಮೂಲಕ ನಿಮ್ಮ ಪಾಪನಾಶ ಆಗುತ್ತದೆ. ಕಲ್ಪದ ಮೊದಲು ಕೂಡ ನಿಮಗೆ ಜ್ಞಾನದ ಶಿಕ್ಷಣವನ್ನು ಕಲಿಸಿ ನಿಮ್ಮನ್ನು ನಾನು ದೇವತೆಯನ್ನಾಗಿ ಮಾಡಿದ್ದೆ. ಈಗ ಪುನಃ ನೀವು ತಮೋ ಪ್ರಧಾನರಾಗಿದ್ದೀರಾ. ಅಂದ ಮೇಲೆ ಅವಶ್ಯವಾಗಿ ನಮ್ಮನ್ನು ಸತೋ ಪ್ರಧಾನರನ್ನಾಗಿ ಮಾಡುವಂತವರು ಯಾರೋ ಒಬ್ಬರು ಇರಲೇಬೇಕು ತಾನೆ. ಪತಿತ ಪಾವನ ಎಂದು ಯಾವ ಮನುಷ್ಯರಿಗೂ ಕರೆಯಲು ಸಾಧ್ಯ ಇಲ್ಲ. ಯಾವ ಮನುಷ್ಯರು ಪತಿತ ಪಾವನ ಆಗಲು ಸಾಧ್ಯ ಇಲ್ಲ. ಹೇ ಪತಿತ ಪಾವನ ಎಂದು ಕೂಗಿ ಕರೆಯುತ್ತೇವೆ, ಹೇ ಭಗವಂತ ಎಂದು ಕರೆಯುತ್ತೇವೆ. ಯಾವಾಗ ಹೇ ಪತಿತ ಪಾವನ, ಹೇ ಭಗವಂತ ಎಂದು ಕರೆಯುತ್ತೇವೋ ಆಗ ನಮ್ಮ ಬುದ್ಧಿ ಮೇಲೆ ಹೋಗುತ್ತದೆ. ಪರಮಾತ್ಮ ತಂದೆ ನಿರಾಕಾರ ತಂದೆಯಾಗಿದ್ದಾರೆ. ಉಳಿದವರೆಲ್ಲ ಪಾತ್ರಧಾರಿಗಳಾಗಿದ್ದಾರೆ. ಎಲ್ಲರೂ ಪುನರ್ಜನ್ಮವನ್ನು ಅವಶ್ಯವಾಗಿ ಪಡೆದುಕೊಳ್ಳುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಪುನರ್ಜನ್ಮರಹಿತ ಆಗಿದ್ದೇನೆ, ನಾನು ಎಂದೂ ಪುನರ್ಜನ್ಮದಲ್ಲಿ ಬರುವುದಿಲ್ಲ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ.
ಈ ನಾಟಕ ಇದೇ ರೀತಿ ಮಾಡಲ್ಪಟ್ಟಿದೆ. ಈ ನಾಟಕದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ನಿಮಗೂ ಕೂಡ ಮೊದಲು ಈ ನಾಟಕದ ಬಗ್ಗೆ ಗೊತ್ತಿರಲಿಲ್ಲ. ಈಗ ನಿಮಗೆ ಸ್ವದರ್ಶನ ಚಕ್ರಧಾರಿ ಎಂದು ಕರೆಯಲಾಗುತ್ತದೆ. ನೀವೀಗ ಸ್ವಯಂನ ಧರ್ಮದಲ್ಲಿ ಸ್ಥಿತ ಆಗಬೇಕು. ಅಂದರೆ ನೀವೀಗ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಆತ್ಮದ ಧರ್ಮದಲ್ಲಿ ಸ್ಥಿತಾಗಿ, ಅಂದರೆ ಆತ್ಮದ ಸ್ವಧರ್ಮ ಆದಂತಹ ಶಾಂತಿಯ ಸ್ಥಿತಿಯಲ್ಲಿ ಸ್ಥಿತಾಗಿ ಮೊದಲು ಸ್ವಯಂವನ್ನು ಆತ್ಮ ಎಂದು ನಿಶ್ಚಯ ಮಾಡಿಕೊಳ್ಳಿ. ಪರಮಾತ್ಮ ತಂದೆ ತಿಳಿಸುತ್ತಾರೆ ಈ ಸೃಷ್ಟಿಚಕ್ರ ಹೇಗೆ ಪುನರಾವರ್ತನೆ ಆಗುತ್ತದೆ ಎಂದು. ನಿಮ್ಮೆಲ್ಲರಿಗೂ ಸ್ವದರ್ಶನ ಚಕ್ರಧಾರಿ ಎಂದು ಹೆಸರನ್ನು ಇಡಲಾಗಿದೆ. ಬೇರೆ ಯಾರಿಗೂ ಈ ಜ್ಞಾನ ಗೊತ್ತಿಲ್ಲ. ಅಂದ ಮೇಲೆ ಮಕ್ಕಳಿಗೆ ಬಹಳಷ್ಟು ಖುಷಿಯಾಗಬೇಕು. ಪರಮಾತ್ಮ ತಂದೆ ನಮಗೆ ಟೀಚರ್ ಆಗಿದ್ದಾರೆ. ಪರಮಾತ್ಮ ತಂದೆ ಮಧುರ ತಂದೆಯಾಗಿದ್ದಾರೆ. ಈ ಜಗತ್ತಿನಲ್ಲಿ ಪರಮಾತ್ಮ ತಂದೆಯಷ್ಟು ಮಧುರತೆಯ ಗುಣವುಳ್ಳವರು ಬೇರೆ ಯಾರೂ ಇಲ್ಲ. ನೀವೀಗ ಪಾರಲೌಕಿಕ ತಂದೆಗೆ ಮಕ್ಕಳಾಗಿದ್ದೀರಾ. ನೀವೆಲ್ಲರೂ ಪರಲೋಕದಲ್ಲಿ ನಿವಾಸವನ್ನು ಮಾಡುವಂತಹ ಆತ್ಮರಾಗಿದ್ದೀರಾ. ಪರಮಾತ್ಮ ತಂದೆ ಪರಮಧಾಮದಲ್ಲೇ ನಿವಾಸವನ್ನು ಮಾಡುತ್ತಾರೆ. ಹೇಗೆ ಲೌಕಿಕ ತಂದೆ ಮಕ್ಕಳಿಗೆ ಜನ್ಮವನ್ನು ನೀಡಿ ನಂತರ ಮಕ್ಕಳಿಗೆ ಪಾಲನೆಯನ್ನು ನೀಡಿ ಅಂತ್ಯದಲ್ಲಿ ತಮ್ಮ ಸಂಪೂರ್ಣ ಆಸ್ತಿಯನ್ನು ಮಕ್ಕಳಿಗೆ ನೀಡುತ್ತಾರೆ. ಏಕೆಂದರೆ ಮಕ್ಕಳೇ ತಂದೆಯ ಆಸ್ತಿಗೆ ವಾರಸುದಾರರಾಗಿರುತ್ತಾರೆ. ಮಕ್ಕಳಿಗೆ ತಂದೆ ಆಸ್ತಿಯನ್ನು ನೀಡಬೇಕು ಅನ್ನುವ ಕಾಯಿದೆ ಇದೆ. ಇಲ್ಲೂ ಕೂಡ ನೀವು ಬೇಹದ್ದಿನ ತಂದೆಗೆ ಮಕ್ಕಳಾಗುತ್ತೀರಾ. ತಂದೆ ಹೇಳುತ್ತಾರೆ, ಈಗ ನೀವೆಲ್ಲರೂ ವಾಣಿಯಿಂದ ದೂರಾಗಿ ವಾಪಸ್ ಮನೆಗೆ ಹೋಗಬೇಕು. ಶಾಂತಿಧಾಮದಲ್ಲಿ ಸಂಪೂರ್ಣ ಶಾಂತಿ ಇದೆ. ನಂತರ ಸೂಕ್ಷ್ಮ ವತನದಲ್ಲಿ ಸನ್ನಿಯ ಭಾಷೆ ಇದೆ. ಈ ಸಾಕಾರ ಜಗತ್ತಿನಲ್ಲಿ ಶಬ್ದದ ಭಾಷೆ ಇದೆ. ಈಗ ಮಕ್ಕಳಾದ ನೀವು ಸೂಕ್ಷ್ಮ ವತನಕ್ಕೆ ಹೋಗುತ್ತೀರಾ. ಸೂಕ್ಷ್ಮ ವತನದಲ್ಲಿ ನಿಮಗೆ ಅನೇಕ ಸಾಕ್ಷಾತ್ಕಾರ ಆಗುತ್ತದೆ. ನೀವು ಧ್ಯಾನದಲ್ಲಿ ಕುಳಿತು ಯೋಗದಲ್ಲಿ ಕುಳಿತು ಸೂಕ್ಷ್ಮ ವತನಕ್ಕೆ ಹೋಗುತ್ತೀರಾ. ಆದರೆ ಆತ್ಮ ಶರೀರವನ್ನು ಬಿಟ್ಟು ವಾಪಸ್ ಹೋಗುವುದಿಲ್ಲ. ನಾಟಕದಲ್ಲಿ ಏನೆಲ್ಲ ಫಿಕ್ಸ್ ಆಗಿದೆಯೋ ಸೆಕೆಂಡ್ ಸೆಕೆಂಡಿಗೂ ಅದೇ ರಿಪೀಟ್ ಆಗುತ್ತದೆ. ಈ ನಾಟಕದಲ್ಲಿ ಒಂದು ಸೆಕೆಂಡ್ನ ಪಾತ್ರದಂತೆ ಇನ್ನೊಂದು ಸೆಕೆಂಡ್ನ ಪಾತ್ರ ಇರಲು ಸಾಧ್ಯ ಇಲ್ಲ. ಎಷ್ಟೆಲ್ಲ ಮನುಷ್ಯರು ಈ ನಾಟಕದಲ್ಲಿ ಪಾತ್ರವನ್ನು ಅಭಿನಯ ಮಾಡುತ್ತಾರೋ ಆ ಮನುಷ್ಯರ ಒಳ್ಳೆಯ ಪಾತ್ರ ಅಥವಾ ಕೆಟ್ಟ ಪಾತ್ರ ಈ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಸತ್ಯುಗದಲ್ಲಿ ಎಲ್ಲರೂ ಒಳ್ಳೆಯ ಪಾತ್ರವನ್ನು ಅಭಿನಯ ಮಾಡುತ್ತಾರೆ. ಕಲಿಯುಗದಲ್ಲಿ ಎಲ್ಲರೂ ಕೆಟ್ಟ ಪಾತ್ರವನ್ನು ಅಭಿನಯ ಮಾಡುತ್ತಾರೆ. ಕಲಿಯುಗದಲ್ಲಿ ಮನುಷ್ಯರು ಬಹಳಷ್ಟು ದುಃಖಿಗಳಾಗುತ್ತಾರೆ. ರಾಮರಾಜ್ಯದಲ್ಲಿ ಚೀಚಿ ಕೊಳಕು ಮಾತು ಇರುವುದಿಲ್ಲ. ರಾಮರಾಜ್ಯ ಮತ್ತು ರಾವಣ ರಾಜ್ಯ ಒಟ್ಟಿಗೆ ಇರಲು ಸಾಧ್ಯ ಇಲ್ಲ. ನಾಟಕವನ್ನು ಅರ್ಥ ಮಾಡಿಕೊಳ್ಳದೇ ಇರುವ ಕಾರಣ ಸುಖ ಮತ್ತು ದುಃಖವನ್ನು ಪರಮಾತ್ಮ ತಂದೆ ನೀಡುತ್ತಾರೆ ಎಂದು ಜಗತ್ತಿನ ಜನ ಹೇಳುತ್ತಾರೆ. ಹೇಗೆ ಶಿವ ತಂದೆಯ ಬಗ್ಗೆ ಯಾರಿಗೂ ಗೊತ್ತಿಲ್ಲವೋ ಅದೇ ರೀತಿ ರಾವಣನ ಬಗ್ಗೆ ಕೂಡ ಯಾರಿಗೂ ಗೊತ್ತಿಲ್ಲ.
ಪ್ರತಿ ವರ್ಷ ಶಿವಜಯಂತಿಯನ್ನು ಆಚರಣೆ ಮಾಡುತ್ತಾರೆ. ಅಂದ ಮೇಲೆ ಪ್ರತಿ ವರ್ಷ ರಾವಣನನ್ನು ಸಾಯಿಸುತ್ತಾರೆ. ಅಂದ ಮೇಲೆ ರಾವಣ ಸತ್ತಂತಹ ದಿನವನ್ನು ಕೂಡ ಪ್ರತಿ ವರ್ಷ ಆಚರಣೆ ಮಾಡುತ್ತಾರೆ. ಈಗ ಬೇಹದ್ದಿನ ತಂದೆ ಮಕ್ಕಳಿಗೆ ತಮ್ಮ ಪರಿಚಯವನ್ನು ನೀಡುತ್ತಿದ್ದಾರೆ. ನೀವೀಗ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ತಂದೆಯಾದ ನನ್ನನ್ನು ನೆನಪು ಮಾಡಿ ಎಂದು ತಂದೆ ತಿಳಿಸುತ್ತಾರೆ. ಪರಮಾತ್ಮ ತಂದೆ ಅತೀ ಮಧುರ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಇಲ್ಲಿ ಕುಳಿತು ಸ್ವಯಂನ ಮಹಿಮೆಯನ್ನು ಮಾಡಿಕೊಳ್ಳುವುದಿಲ್ಲ. ಯಾರಿಗೆ ಪರಮಾತ್ಮ ತಂದೆಯ ಮೂಲಕ ಸುಖ ಸಿಗುತ್ತದೆಯೋ ಅವರು ಪರಮಾತ್ಮ ತಂದೆಯ ಮಹಿಮೆಯನ್ನು ಮಾಡುತ್ತಾರೆ. ಈಗ ಮಕ್ಕಳಿಗೆ ತಂದೆಯ ಮೂಲಕ ಆಸ್ತಿ ಸಿಗುತ್ತಾ ಇದೆ. ಪರಮಾತ್ಮ ತಂದೆ ಪ್ರೀತಿಯ ಸಾಗರ ಆಗಿದ್ದಾರೆ. ನಂತರ ಸತ್ಯುಗದಲ್ಲಿ ನೀವು ಕೂಡ ಅತಿ ಪ್ರಿಯ ಆತ್ಮರಾಗುತ್ತೀರಾ. ಸತ್ಯುಗದಲ್ಲಿ ನೀವು ಅತಿ ಮಧುರರಾಗಿರುತ್ತೀರಾ. ಕೆಲವರು ಹೇಳುತ್ತಾರೆ ಸತ್ಯುಗದಲ್ಲೂ ಕೂಡ ವಿಕಾರ ಇರುತ್ತದೆ ಎಂದು. ನೀವು ಹೇಳಬೇಕು, ಸತ್ಯುಗದಲ್ಲಿ ರಾವಣ ರಾಜ್ಯ ಇರುವುದಿಲ್ಲ. ರಾವಣ ರಾಜ್ಯ ದ್ವಾಪರ ಯುಗದಲ್ಲಿ ಇರುತ್ತದೆ. ನೀವೀಗ ಎಷ್ಟು ಚೆನ್ನಾಗಿ ಜ್ಞಾನವನ್ನು ತಿಳಿಸುತ್ತೀರಾ? ಪ್ರಪಂಚದ ಇತಿಹಾಸ ಮತ್ತು ಭೂಗೋಳದ ಬಗ್ಗೆ ನಿಮ್ಮನ್ನು ಬಿಟ್ಟು ಬೇರೆ ಯಾರಿಗೂ ಗೊತ್ತಿಲ್ಲ. ಈ ಸಮಯದಲ್ಲಿ ನೀವು ಎಲ್ಲರಿಗೂ ಜ್ಞಾನವನ್ನು ತಿಳಿಸುತ್ತೀರಾ. ನಂತರ ನೀವೇ ದೇವತೆ ಆಗುತ್ತೀರಾ. ದೇವತೆಗಳಿಗಿಂತ ಶ್ರೇಷ್ಠರು ಈ ಜಗತ್ತಿನಲ್ಲಿ ಯಾರೂ ಇಲ್ಲ. ಆದ್ದರಿಂದ ಸತ್ಯುಗದಲ್ಲಿ ಗುರುಗಳ ಬಳಿ ಹೋಗುವ ಅವಶ್ಯಕತೆ ಇರುವುದಿಲ್ಲ. ಇಲ್ಲಿ ಬಹಳಷ್ಟು ಜನ ಗುರುಗಳಿದ್ದಾರೆ. ಸದ್ಗುರು ಅಂತೂ ಕೇವಲ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಸಿಕ್ಕರು ಪರಮಾತ್ಮ ತಂದೆಗೆ ಸದ್ಗುರು ಅಕಾಲ ಎಂದು ಮಹಿಮೆಯನ್ನು ಮಾಡುತ್ತಾರೆ. ಅಕಾಲ ಮೂರ್ತಿ ಸದ್ಗುರು ಆದಂತಹ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಕಾಲರ ಕಾಲ ಮಹಾಕಾಲ ಆಗಿದ್ದಾರೆ. ಜಗತ್ತಿನಲ್ಲಿ ಕಾಲ ಬಂದರೆ ಒಬ್ಬರನ್ನು ಕರೆದುಕೊಂಡು ಹೋಗುತ್ತದೆ. ಇಲ್ಲಿ ಪರಮಾತ್ಮ ತಂದೆ ಮಹಾಕಾಲ ಆಗಿರುವ ಕಾರಣ ಎಲ್ಲರನ್ನೂ ಕರೆದುಕೊಂಡು ಹೋಗುತ್ತಾರೆ. ಪರಮಾತ್ಮ ತಂದೆ ಎಲ್ಲರನ್ನೂ ಪವಿತ್ರರನ್ನಾಗಿ ಮಾಡಿ ಮೊದಲು ಶಾಂತಿಧಾಮಕ್ಕೆ ಕರೆದುಕೊಂಡು ಹೋಗುತ್ತಾರೆ, ನಂತರ ಸುಖಧಾಮಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಒಂದು ವೇಳೆ ಪರಮಾತ್ಮ ತಂದೆಗೆ ಮಕ್ಕಳಾಗಿ ಪುನಃ ಮಾಯೆಗೆ ವಶ ಆಗಿ ಬಿಟ್ಟರೆ ಅಂಥವರಿಗೆ ಸದ್ಗುರುವಿನ ನಿಂದಕರು ಎಂದು ಕರೆಯಲಾಗುತ್ತದೆ. ಯಾರು ಗುರುವಿನ ನಿಂದಕರಾಗುತ್ತಾರೋ ಅವರಿಗೆ ಎಲ್ಲೂ ನೆಲೆ ಸಿಗಲು ಸಾಧ್ಯ ಇಲ್ಲ. ಅವರು ಸ್ವರ್ಗದಲ್ಲಿ ಸಂಪೂರ್ಣ ಸುಖವನ್ನು ಪಡೆದುಕೊಳ್ಳುವುದಿಲ್ಲ. ಅಂಥವರು ಪ್ರಜೆಗಳಾಗುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಎಂದು ನನಗೆ ನಿಂದನೆಯನ್ನು ಮಾಡಿಸಬೇಡಿ. ನಾನೀಗ ನಿಮ್ಮನ್ನು ಸ್ವರ್ಗಕ್ಕೆ ಮಾಲೀಕರನ್ನಾಗಿ ಮಾಡುತ್ತೇನೆ. ಅಂದ ಮೇಲೆ ನೀವೀಗ ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ನೀವೀಗ ಯಾರಿಗೂ ದುಃಖವನ್ನು ಕೊಡಬಾರದು. ಪರಮಾತ್ಮ ತಂದೆ ಬಂದಿರುವುದೇ ನಿಮ್ಮನ್ನು ಸುಖಧಾಮಕ್ಕೆ ಮಾಲೀಕರನ್ನಾಗಿ ಮಾಡುವುದಕ್ಕೋಸ್ಕರ. ಪರಮಾತ್ಮ ತಂದೆ ಪ್ರೀತಿಯ ಸಾಗರ ಆಗಿದ್ದಾರೆ. ಮನುಷ್ಯರು ದುಃಖವನ್ನು ನೀಡುವಂತಹ ದುಃಖದ ಸಾಗರ ಆಗಿದ್ದಾರೆ. ಎಲ್ಲರೂ ಕಾಮ ವಿಕಾರಕ್ಕೆ ವಶಾಗಿ ಒಬ್ಬರು ಇನ್ನೊಬ್ಬರಿಗೆ ದುಃಖವನ್ನು ಕೊಡುತ್ತಾರೆ. ಸತ್ಯುಗದಲ್ಲಿ ವಿಕಾರದ ಯಾವ ಮಾತು ಇರುವುದಿಲ್ಲ. ಸತ್ಯುಗ ರಾಮರಾಜ್ಯ ಆಗಿದೆ. ಯೋಗ ಬಲದಿಂದ ಸತ್ಯುಗದಲ್ಲಿ ಮಕ್ಕಳು ಜನ್ಮವನ್ನು ಪಡೆದುಕೊಳ್ಳುತ್ತಾರೆ.
ಯೋಗ ಬಲದಿಂದ ನೀವು ಸಂಪೂರ್ಣ ವಿಶ್ವವನ್ನು ಪವಿತ್ರ ಮಾಡುತ್ತೀರಾ. ಈ ಯೋಗದ ಶಕ್ತಿಯಿಂದ ನೀವು ಇಡೀ ವಿಶ್ವವನ್ನೇ ಪವಿತ್ರ ಮಾಡುತ್ತೀರಾ. ನೀವೀಗ ಯೋಧರಾಗಿದ್ದೀರಾ, ಆದರೆ ನೀವು ಗುಪ್ತ ಯೋಧರಾಗಿದ್ದೀರಾ. ನೀವೀಗ ಬಹಳಷ್ಟು ಪ್ರಸಿದ್ಧ ಆತ್ಮರಾಗುತ್ತೀರಾ. ನಂತರ ಭಕ್ತಿ ಮಾರ್ಗದಲ್ಲಿ ನೀವು ಅನೇಕ ದೇವಿಯರ ಮಂದಿರವನ್ನು ನಿರ್ಮಾಣ ಮಾಡುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಅಮೃತದ ಕಳಶವನ್ನು ಮಾತೆಯರ ತಲೆಯ ಮೇಲೆ ಇಡಲಾಗುತ್ತದೆ. ಗೋಮಾತೆ ಎಂದು ಹೇಳುತ್ತಾರೆ. ಇದು ಜ್ಞಾನ ಆಗಿದೆ, ಇಲ್ಲಿ ನೀರಿನ ಮಾತಿಲ್ಲ. ನೀವೆಲ್ಲರೂ ಶಿವಶಕ್ತಿ ಸೇನೆಯವರಾಗಿದ್ದೀರಾ. ಜಗತ್ತಿನ ಜನ ಈ ಜ್ಞಾನವನ್ನು ಕಾಪಿ ಮಾಡಿ ನಂತರ ಗುರುಗಳಾಗಿ ಕುಳಿತುಕೊಂಡು ಅನೇಕರಿಗೆ ಜ್ಞಾನವನ್ನು ಹೇಳುತ್ತಾರೆ. ಈಗ ನೀವು ಸತ್ಯ ನೌಕೆಯಲ್ಲಿ ಕುಳಿತಿದ್ದೀರಾ. ನಮ್ಮ ನೌಕೆಯನ್ನು ಪಾರು ಮಾಡಿ ಎಂದು ಎಲ್ಲರೂ ಪರಮಾತ್ಮ ತಂದೆಗೆ ಮಹಿಮೆಯನ್ನು ಮಾಡುತ್ತಾರೆ. ಈಗ ಅಂಬಿಗ ಆದಂತಹ ಪರಮಾತ್ಮ ತಂದೆ ನಮಗೆ ಸಿಕ್ಕಿದ್ದಾರೆ. ನಮ್ಮನ್ನು ಪಾರು ಮಾಡಿ ಕರೆದುಕೊಂಡು ಹೋಗುವುದಕ್ಕೋಸ್ಕರ ಅಂಬಿಗ ಆದಂತಹ ಪರಮಾತ್ಮ ತಂದೆ ಬಂದಿದ್ದಾರೆ. ವೇಶ್ಯಾಲಯದಿಂದ ಪರಮಾತ್ಮ ತಂದೆ ನಮ್ಮನ್ನು ಶಿವಾಲಯಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಪರಮಾತ್ಮ ತಂದೆಗೆ ತೋಟದ ಮಾಲೀಕ ಎಂದು ಕರೆಯುತ್ತೇವೆ. ಮುಳ್ಳಿನ ಕಾಡನ್ನು ಪರಮಾತ್ಮ ತಂದೆ ಹೂದೋಟವನ್ನಾಗಿ ಮಾಡುತ್ತಾರೆ. ಸತ್ಯುಗದಲ್ಲಿ ಅಪಾರ ಸುಖ ಇರುತ್ತದೆ, ಈ ಕಲಿಯುಗದಲ್ಲಿ ಬಹಳಷ್ಟು ದುಃಖ ಇದೆ. ಪರಮಾತ್ಮ ತಂದೆ ಮಕ್ಕಳಿಗೆ ಪಾಂಪ್ಲೆಂಟ್ ಅನ್ನು ಪ್ರಿಂಟ್ ಮಾಡಿಸಿ ಎಂದು ಹೇಳಿದ್ದಾರೆ. ಆ ಪಾಂಪ್ಲೆಂಟ್ನಲ್ಲಿ ನೀವು ಯಾವ ಮಾತನ್ನು ಬರೆಯಬೇಕು ಅಂದರೆ, ಪ್ರತಿಯೊಬ್ಬರು ನಿಮ್ಮ ಮನಸ್ಸನ್ನು ಕೇಳಿಕೊಳ್ಳಿ, ನೀವು ನರಕದ ನಿವಾಸಿಯಾಗಿದ್ದೀರೋ ಅಥವಾ ಸ್ವರ್ಗದ ನಿವಾಸಿಯಾಗಿದ್ದೀರೋ ಎಂದು ನೀವು ಪಾಂಪ್ಲೆಂಟ್ನಲ್ಲಿ ಪ್ರಿಂಟ್ ಮಾಡಬೇಕು. ಈ ರೀತಿ ಅನೇಕ ಪ್ರಶ್ನೆಗಳನ್ನು ಪಾಂಪ್ಲೆಂಟ್ನಲ್ಲಿ ಪ್ರಿಂಟ್ ಮಾಡಿಸಬಹುದು. ಈ ಸಮಯದಲ್ಲಿ ಎಲ್ಲರೂ ಭ್ರಷ್ಟಾಚಾರಿಗಳಾಗಿದ್ದಾರೆ. ಎಲ್ಲರೂ ಹೇಳುತ್ತಾರೆ ನಾವು ಭ್ರಷ್ಟಾಚಾರಿಗಳಾಗಿದ್ದೇವೆ ಎಂದು. ಅಂದ ಮೇಲೆ ಯಾವುದೋ ಒಂದು ಸಮಯದಲ್ಲಿ ಎಲ್ಲರೂ ಶ್ರೇಷ್ಠಾಚಾರಿಯಾಗಿದ್ದರು, ದೇವತೆಗಳು ಶ್ರೇಷ್ಠಾಚಾರಿಗಳಾಗಿದ್ದರು. ಈಗ ಆ ದೇವತೆಗಳು ಇಲ್ಲ. ಯಾವಾಗ ದೇವಿ ದೇವತಾ ಧರ್ಮ ಪ್ರಾಯಲೋಪ ಆಗುತ್ತದೆಯೋ ಆಗ ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬರಬೇಕಾಗುತ್ತದೆ. ಒಂದು ಧರ್ಮವನ್ನು ಸ್ಥಾಪನೆ ಮಾಡಲು ಪರಮಾತ್ಮ ತಂದೆ ಬರುತ್ತಾರೆ. ಅಂದ ಮೇಲೆ ನಮಗೋಸ್ಕರ ಪರಮಾತ್ಮ ತಂದೆ ಸ್ವರ್ಗವನ್ನು ಸ್ಥಾಪನೆ ಮಾಡಲು ಬಂದಿದ್ದಾರೆ. ನೀವೀಗ ನಿಮಗೋಸ್ಕರ ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆದು ಸ್ವರ್ಗವನ್ನು ಸ್ಥಾಪನೆ ಮಾಡಿಕೊಳ್ಳುತ್ತಿದ್ದೀರಾ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಪರಮಾತ್ಮ ತಂದೆಯ ಸಮಾನ ಪ್ರೀತಿಯ ಸಾಗರರಾಗಬೇಕು, ದುಃಖದ ಸಾಗರರಾಗಬಾರದು. ಪರಮಾತ್ಮ ತಂದೆಗೆ ನಿಂದನೆಯನ್ನು ಮಾಡಿಸುವಂತಹ ಯಾವ ಕೆಟ್ಟ ಕರ್ಮವನ್ನು ಮಾಡಬಾರದು. ನೀವೀಗ ಅತೀ ಮಧುರರಾಗಬೇಕು ಮತ್ತು ಬಹಳಷ್ಟು ಪ್ರಿಯ ಆತ್ಮರಾಗಬೇಕು. ಸೆಕೆಂಡ್ ಪಾಯಿಂಟ್, ಯೋಗ ಬಲದಿಂದ ಪವಿತ್ರ ಆತ್ಮರಾಗಿ ಅನ್ಯರನ್ನು ಪವಿತ್ರರನ್ನಾಗಿ ಮಾಡಬೇಕು. ಮುಳ್ಳಿನ ಕಾಡನ್ನು ಹೂದೋಟವನ್ನಾಗಿ ಮಾಡುವಂತಹ ಸೇವೆಯನ್ನು ಮಾಡಬೇಕು. ಸದಾ ಖುಷಿಯಲ್ಲಿ ಇರಬೇಕು. ಸದಾ ಖುಷಿಯಲ್ಲಿ ಇರುವುದಕ್ಕೋಸ್ಕರ ಪರಮಾತ್ಮ ತಂದೆ ನನಗೆ ಮಧುರ ತಂದೆಯಾಗಿದ್ದಾರೆ, ಪರಮಾತ್ಮ ತಂದೆ ನನಗೆ ಶಿಕ್ಷಕ ಕೂಡ ಆಗಿದ್ದಾರೆ ಅನ್ನುವ ಸ್ಮೃತಿಯಲ್ಲಿ ಇರಬೇಕು.
ಪರಮಾತ್ಮ ತಂದೆಯಷ್ಟು ಮಧುರರಾಗಿ ಇರುವಂತವರು ಈ ಜಗತ್ತಿನಲ್ಲಿ ಬೇರೆ ಯಾರೂ ಇಲ್ಲ ಅನ್ನುವ ಖುಷಿ ಸದಾ ನಮಗೆ ಇರಬೇಕು. ನಮ್ಮ ಮಧುರ ತಂದೆಯಾದ ಪರಮಾತ್ಮ ತಂದೆ ನಮಗೆ ತಂದೆ ಕೂಡ ಆಗಿದ್ದಾರೆ, ಶಿಕ್ಷಕ ಕೂಡ ಆಗಿದ್ದಾರೆ. ಪರಮಾತ್ಮ ತಂದೆಯಷ್ಟು ಅತಿ ಮಧುರರು ಈ ಜಗತ್ತಿನಲ್ಲಿ ಬೇರೆ ಯಾರೂ ಇಲ್ಲ ಅನ್ನುವ ಖುಷಿ ಸದಾ ನಮಗೆ ಇರಬೇಕು. ಇಂದಿನ ವರದಾನ ಆಗಿದೆ. ಪರಮಾತ್ಮನ ಪ್ರೀತಿಯನ್ನು ಪ್ರಾಪ್ತಿ ಮಾಡಿಕೊಂಡು ಈಗಲೂ ಕೂಡ ರಾಜರಾಗಿ ಮತ್ತು ಭವಿಷ್ಯದಲ್ಲೂ ಕೂಡ ಪ್ರಿಯ ರಾಜರಾಗಿ ಸಂಗಮ ಯುಗದಲ್ಲಿ ಭಾಗ್ಯಶಾಲಿ ಮಕ್ಕಳಾದ ನೀವು ಹೃದಯೇಶ್ವರ ಆದಂತಹ ಪರಮಾತ್ಮ ತಂದೆಯ ಪ್ರೀತಿಗೆ ಪಾತ್ರರಾಗಿದ್ದೀರಾ. ಈ ಪರಮಾತ್ಮ ತಂದೆಯ ಪ್ರೀತಿ ಕೋಟಿಯಲ್ಲಿ ಕೆಲವು ಆತ್ಮರಿಗೆ ಮಾತ್ರ ಪ್ರಾಪ್ತಿಯಾಗುತ್ತದೆ. ಈ ದಿವ್ಯ ಪ್ರೀತಿಯ ಮೂಲಕ ನೀವು ಪ್ರಿಯ ರಾಜರಿಗೆ ಮಕ್ಕಳಾಗುತ್ತೀರಾ. ಈಗ ಪರಮಾತ್ಮ ತಂದೆಯ ಮೂಲಕ ದಿವ್ಯ ಪ್ರೀತಿಯನ್ನು ಪ್ರಾಪ್ತಿ ಮಾಡಿಕೊಂಡು ಸತ್ಯುಗದಲ್ಲಿ ರಾಜರಿಂದ ಪ್ರೀತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಪ್ರಿಯ ರಾಜಕುಮಾರರಾಗುತ್ತೀರಾ. ರಾಜಕುಮಾರರಾಗುವುದು ಅಂದರೆ, ಪ್ರಿಯ ರಾಜರಾಗುವುದು ಅಂದರೆ ಈಗಲೂ ನೀವು ರಾಜರಾಗುತ್ತೀರಾ ಮತ್ತು ಭವಿಷ್ಯದಲ್ಲೂ ಕೂಡ ನೀವು ರಾಜರಾಗುತ್ತೀರಾ. ಭವಿಷ್ಯಕ್ಕಿಂತ ಮೊದಲು ಈಗ ನೀವು ಸ್ವರಾಜ್ಯ ಅಧಿಕಾರಿಗಳಾಗಿದ್ದೀರಾ. ಹೇಗೆ ಭವಿಷ್ಯದ ರಾಜ್ಯದ ಬಗ್ಗೆ ಮಹಿಮೆ ಇದೆ, ಸತ್ಯುಗದಲ್ಲಿ ಒಂದೇ ರಾಜ್ಯ ಇರುತ್ತದೆ, ಒಂದೇ ಧರ್ಮ ಇರುತ್ತದೆ ಎಂದು, ಅದೇ ರೀತಿ ಈಗ ಸರ್ವ ಕರ್ಮೇಂದ್ರಿಯದ ಮೇಲೆ ಆತ್ಮ ಸಂಪೂರ್ಣ ರಾಜ್ಯವನ್ನು ನಡೆಸುತ್ತದೆ. ಅಂದರೆ ಸರ್ವ ಕರ್ಮೇಂದ್ರಿಯದ ಮೇಲೆ ಒಂದೇ ರಾಜ್ಯ, ಅಂದರೆ ನಮ್ಮೊಬ್ಬರ ರಾಜ್ಯ ನಡೆಯಬೇಕು. ಇಂದಿನ ಶ್ಲೋಗನ್ ಆಗಿದೆ. ನಮ್ಮ ಚೆಹರೆಯ ಮೂಲಕ ಪರಮಾತ್ಮ ತಂದೆಯನ್ನು ಸಾಕ್ಷಾತ್ಕಾರ ಮಾಡಿಸುವಂತವರೇ ಪರಮಾತ್ಮ ತಂದೆಯ ಸ್ನೇಹಿಗಳಾಗಿದ್ದಾರೆ. ನಾವೀಗ ನಮ್ಮ ಚಲನೆ ಮತ್ತು ಚೆಹರೆಯ ಮೂಲಕ ಪರಮಾತ್ಮ ತಂದೆಯ ಚಿತ್ರದ ಸಾಕ್ಷಾತ್ಕಾರವನ್ನು ಮಾಡಿಸಬೇಕು. ನಮ್ಮ ಚೆಹರೆಯ ಮೂಲಕ ಪರಮಾತ್ಮ ತಂದೆಯ ಚಿತ್ರವನ್ನು ತೋರಿಸುವಂತವರೇ ಪರಮಾತ್ಮನ ಸ್ನೇಹಿಗಳಾಗಿದ್ದಾರೆ. ನಾವು ಪರಮಾತ್ಮನಿಗೆ ಸ್ನೇಹಿ ಮಕ್ಕಳಾಗಿದ್ದೇವೆ ಅಂದ ಮೇಲೆ ನಮ್ಮ ಚೆಹರೆಯ ಮೂಲಕ ಎಲ್ಲರಿಗೂ ಪರಮಾತ್ಮ ತಂದೆ ಕಾಣಿಸಬೇಕು. ಒಳ್ಳೆಯದು. Omshanti.